ಭಾರತೀಯ ಜನತಾ ಪಕ್ಷದವರು ಆರೋಪಗಳನ್ನು ಮಾಡ್ತಾರೆ, ಮಾಡಲಿ, ವಿರೋಧ ಪಕ್ಷದಲ್ಲಿದ್ದಾರೆ ಮಾಡಲಿ, ನಾನು ಬೇಡ ಅಂತ ಹೇಳಲ್ಲ. ಇವತ್ತಿನವರೆಗೂ ನೀರಾವರಿ ಬಗ್ಗೆ ಒಂದು ದಿನ ಪಾರ್ಲಿಮೆಂಟ್ನಲ್ಲಿ ಮಾತಾಡಿಲ್ಲ. ಜೆ ಡಿ ಎಸ್ನವರು ಬಹಳ ಮಾತಾಡ್ತಾರೆ ನದಿ ನೀರಿನ ಬಗ್ಗೆ, ಆದರೆ ಒಂದು ದಿನ ಅಲ್ಲಿ ಮಾತಾಡಲ್ಲ. ಅಷ್ಟೇ ಅಲ್ಲ, ಹಣಕಾಸಿನ ವಿಚಾರದಲ್ಲೂ ಕೂಡ ಮಾತಾಡಲ್ಲ. ನಾವು ಒಂದು ವರ್ಷಕ್ಕೆ ಸುಮಾರು ನಲವತ್ತೈದು ಲಕ್ಷ ಕೋಟಿ ರೂಪಾಯಿಗಳನ್ನು ತೆರಿಗೆ ರೂಪದಲ್ಲಿ ಕೊಡ್ತೀವಿ. ನಲವತ್ತೈದು ಲಕ್ಷ ಕೋಟಿ ರೂಪಾಯಿಗಳನ್ನು ತೆರಿಗೆ ರೂಪದಲ್ಲಿ ಕೊಡ್ತೀವಿ. ನಮಗೆ ಬರ್ತಕ್ಕಂಥದ್ದು ಸುಮಾರು ಅರವತ್ತು ಸಾವಿರ ಕೋಟಿ ರೂಪಾಯಿ, ಅರವತ್ತು ಸಾವಿರ ಕೋಟಿ, ನಾಲ್ಕೂವರೆ ಲಕ್ಷ ತೆರಿಗೆ ಕೊಡ್ತಕ್ಕಂಥದ್ದು ರಾಜ್ಯದಿಂದ. ಅಂದರೆ ನಾವು ಒಂದು ರೂಪಾಯಿ ಕೊಟ್ಟರೆ ಹದಿನಾಲ್ಕರಿಂದ ಹದಿನಾಲ್ಕು ಪೈಸೆ ವಾಪಸ್ ಬರ್ತದೆ. ಇದು ಒಂದಿನನೂ ಮಾತಾಡಲ್ಲ.